ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. Rakshi ಇನ್ನೂ ಮಲಗಿದ್ದಾನೆ, ಎಬ್ರಿಸ್ತಾ ಇದ್ದೀನಿ ಇವಾಗ ಎದ್ದೊಳಪ್ಪ ಅಂತ ಹೇಳ್ಬಿಟ್ಟು. ಅವನಿಗಿನ್ನ ನಿದ್ದೆ, ಎದ್ದೊಳಕ್ಕಾಗ್ತಾಯಿಲ್ಲ. ಎದ್ದು ಚಿನ್ನಿ ಅಂತದೆ. ಎದ್ದು ಬಂಗಾರಿ. ಅವನಿಗೆ ಅವ್ನು ಮಿಂಚುಳನೇ ನೋಡಿರಲಿಲ್ಲ, ಅದಕ್ಕೆ ಅವ್ರ ಡ್ಯಾಡಿ ಅವನಿಗೆ ಮಿಂಚುಳ ತೋರ್ಸೋಕ್ಕೆ ಅಂತ ಎತ್ತಿಕ್ಕಿದ್ದಾರೆ. ಅದಕ್ಕೆ ರಕ್ಷಿಗೆ ಹೇಳ್ತಾ ಇದ್ದೀನಿ, ಎದ್ದೋಳು ರಕ್ಷಿ ಮಿಂಚುಳ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಅವಾಗೆಲ್ಲ ಜಾಸ್ತಿ ತುಂಬ ಇರ್ತಿತ್ತು, ಮಳೆಗಾಲ ಬಂದರೆ ಮಿಂಚುಳಗಳು ಜಾಸ್ತಿ ಇರ್ತಿತ್ತು. ಇವಾಗ ಅದು ಎಲ್ಲ ಅಪರೂಪ ಆಗ್ಬಿಟ್ಟಿದೆ. ಇನ್ನು ನಮ್ಮ ಮಕ್ಕಳು ಅವ್ರ ಮಕ್ಕಳು ಜನ್ರೇಷನ್ಗೆಲ್ಲ ಅದು ಇರೋದಿಲ್ಲ ಅನಿಸುತ್ತೆ. ಗುಬ್ಬಚ್ಚಿ, ಮಿಂಚುಳ ಈ ಥರದ್ದು ಯಾವುದು ಇರಲ್ಲ ಅನಿಸುತ್ತೆ. ಆಮೇಲೆ ಚಿಟ್ಟೆಗಳು ಈ ಥರದ್ದೆಲ್ಲ ಇತ್ತು ಅವಾಗ ನಾವು ಚಿಕ್ಕವರಿದ್ದಾಗ. ಎಷ್ಟೊಂದು ವೆರೈಟಿ ಚಿಟ್ಟೆ ಇತ್ತು. ಅದು ಯಾವುದಾದ್ರು ರೈಲ್ ಚಿಟ್ಟೆ ಮತ್ತು ಎಮ್ಮೆ ಚಿಟ್ಟೆ ಅಂತ ಎಷ್ಟೊಂದು ಥರ ಚಿಟ್ಟೆಗಳಿತ್ತು. ರಕ್ಷಿ, ನೀನು ನೋಡಿದ್ಯಾ ಎಮ್ಮೆ ಚಿಟ್ಟೆ ನೋಡಿದ್ಯಾ? ರೈಲ್ ಚಿಟ್ಟೆ ನೋಡಿದ್ಯಾ? ಹಾಂ, ರೈಲ್ ಚಿಟ್ಟೆ ನೋಡೋರಂತೆ ಹಂಗೆ. ಹ್ಞೂ ಒಂದೊಂದೆಲ್ಲ ನನಗೆ ರಕ್ಷಿಗೆ ಗೊತ್ತಿಲ್ಲದೆ ಇರೋದನ್ನ ಈ ರೀತಿ ತೋರಿಸೋದಂದರೆ ಇಷ್ಟ. ಅದಕ್ಕೆ ಅವರಪ್ಪ ಅವನಿಗೆ ಮಿಂಚುಳನ ಹತ್ರ ಒಂದೇ ಒಂದು ಒಳಗಡೆ ಬಂದುಬಿಟ್ಟಿತ್ತು, ಅದು ಹೆಂಗೆ ಬಂತೋ ಗೊತ್ತಿಲ್ಲ. ಅದನ್ನು ಒಂದು ಲೋಟಕ್ಕೆ ಹಾಕಿ ರಕ್ಷಿಗೆ ತೋರ್ಸೋಕ್ಕೆ ಅಂತಲೇ ಎತ್ತಿಟ್ಟಿದ್ದೀವಿ. ಅದು ನೈಟಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ? ಕತ್ತಲೆ ಮಾಡಿದಾಗ ಸೂಪರಾಗಿ ಕಾಣಿಸ್ತಾ ಇತ್ತು. ಆಕಾಶದಲ್ಲಿ ಸ್ಟಾರ್ಗಳು ಕಾಣಿಸುತ್ತಲ್ಲ, ಆ ರೀತಿ ಕಾಣಿಸ್ತಾ ಇತ್ತು. ಅದಕ್ಕೆ ರಕ್ಷಿನ ಎಬ್ಬಿಸ್ತಾ ಇದ್ದೀನಿ. ತಿಂಡಿ ಮಾಡಬೇಕು. ತಿಂಡಿಗೆ ದೋಸೆ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಅಡುಗೆನೂ ಮಾಡಬೇಕು. ಬೆಳಗ್ಗೆನೆ ಐದು ಅಲ್ಲ ಆರೂವರೆ ಆಗಿದೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು. ಬಾಗಿಲು ತೊಳೆದು ದನಿ ಮನೆಯಿಂದ ಬಂದು ಇವತ್ತಿಂದ ಕೆಲವೊಂದು ಹೊಸ ಅಭ್ಯಾಸಗಳನ್ನ ರೂಢಿ ಮಾಡ್ಕೊಂಡಿದ್ದೀನಿ. ಅದನ್ನ ಕಂಟಿನ್ಯೂ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ ಏನು ಅಂತ ಹೇಳ್ಬಿಟ್ಟು. ಬನ್ನಿ ತಿಂಡಿ ಮಾಡೋದಕ್ಕೆ ಹೋಗೋಣ. ಎದ್ದೇಳಪ್ಪ, ಬಲಗಡೆ ಎದ್ದೇಳ್ಬೇಕು ಚಿನ್ನಿ. ರಕ್ಷಿನ ಎಬ್ಬಿಸಿ ಫಸ್ಟ್ ಅವನಿಗೆ ಹಾಲು ಕೊಡೋಣ ಕುಡಿಯೋದಕ್ಕೆ. ಯಾಕೆ ನಾನು ವೀಡಿಯೋ ಎಂಡ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಹಂಗೆ ಮಾಡಿದೆ ಅಷ್ಟೇ. ನೆನೆ ಕಾಣಿಸ್ತದೆ ನೋಡಿ ಈಗ ಲೈಟ್ ಪಣ್ಕ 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 ಅಂತ. ಹ್ಞೂ
ಅಪ್ಪನ ಕೈ ಹಿಡಿ.
ಹಿಡ್ದೆ ಕಣಪ್ಪ. ಹ್ಞೂ ಕಾಣಿಸ್ತು ಬಿಡ್ರಿ. ನೋಡ್ದೇನಾ ಮಿಂಚುಳನ?
ಹೋಗ್ತಾ ಇರೋದು.
ಅಲ್ಲಿ ರಾತ್ರಿ ಹೊತ್ತು ಹೋಗೋದು ಅವು, ಮೊಸರು ಹೊತ್ತು ಅಷ್ಟು ಹೋಗಲ್ಲ ಅವು.
ನೋಡಿ, ತಿಂಡಿಗೆ ಹಿಂದಿನ ದಿನ ನಾನು ಇಡ್ಲಿ ಮಾಡಿದ್ನಲ್ವ, ಅದರದ್ದೇ ಸ್ವಲ್ಪ ಸಂಪಣ ಮಿಕ್ಕಿತ್ತು. ಅದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ಇನ್ನೂ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಉಪ್ಪು, ಒಂದು ಚಿಟಿಕೆಯಷ್ಟು ಸಕ್ಕರೆನ ಹಾಕಿ ಕಲಸಿಕ್ಕಿದ್ದೀನಿ. ದೋಸೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಅದಕ್ಕೆ ಕಾಂಬಿನೇಷನ್ ಆಗಿ ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಗೊಜ್ಜು ಅಂತಲೂ. ನನಗೆ ಬರೀ ಪ್ಲೈನ್ ಹಾಕಿ ರುಬ್ಬಾಕಿ ಮಾಡೋದ್ರಿಂದ ಪ್ಲೈನ್ ಇಷ್ಟ. ಆದರೆ ಕೆಲವೊಂದು ಸರಿ ರುಬ್ಬಾಕಿನೂ ಮಾಡ್ಕೋತೀನಿ, ಒಂದೇ ಥರ ಟೇಸ್ಟು ಚೆನ್ನಾಗಿರಲ್ಲ. ಎರಡು ಅದೊಂಥರ ಟೇಸ್ಟ್ ಮಾಡಬೇಕು, ಇದೊಂಥರ ಟೇಸ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಹಿಟ್ಟನ್ನು ಫಸ್ಟು ಅಡುಗೆ ಮನೆಗೆ ಬಂದಿದ ತಕ್ಷಣ ಕಲಸಿ ಇಟ್ಬಿಡಿ. ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ಹಾಕಬೇಕಷ್ಟೇ ಸಕ್ಕರೆನ, ಮತ್ತು ಅಕ್ಕಿ ಹಿಟ್ಟು ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ನಿಮಗೆ ದೋಸೆ ಬ್ಯಾಟರ್ ಯಾವ ರೀತಿ ಬೇಕೋ ಆ ರೀತಿ ರೆಡಿ ಮಾಡಿ ಇಟ್ಬಿಟ್ರೆ ಆಯಿತು. ಅದು ಸ್ವಲ್ಪ ನೆಂದಂಗೆ ಆಗುತ್ತಲ್ವ, ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ನಾನು ಹಂಗೆ ಜೊತೆ ಜೊತೆಲೇ ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಫಸ್ಟೇ ರೆಡಿ ಮಾಡಿ ಇಟ್ಟಿದ್ದೆ, ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ ನೋಡಿ ಯಾವ ರೀತಿ ರೆಡಿ ಮಾಡಿ ಇಟ್ಟಿದ್ದೀನಿ ಅಂತ ಹೇಳಿಬಿಟ್ಟು. ಅಡುಗೆ ಮನೆಗೆ ಬಂದಿದ ತಕ್ಷಣ ನಾನು ಗ್ಲಾಸ್ ಬಿಸಿನೀರು ಕುಡಿದು ದೋಸೆ ಬ್ಯಾಟರ್ನ ರೆಡಿ ಮಾಡಿಬಿಟ್ಟು ಆಮೇಲೇ ಪಲ್ಯನ ಮಾಡ್ಕೋತಾ ಇರುವಂಥದ್ದು. ಸ್ವಲ್ಪ ಕೆಲಸ ಇತ್ತು ನನಗೆ ಮಾಗಡಿಲ್ಲ ಅಂದರೆ ರಕ್ಷಿನ ಬಿಟ್ಟ ಮೇಲೆ ಸ್ವಲ್ಪ ರಕ್ಷಿಗೆ ಬ್ಯಾಗು ಬಟ್ಟೆ ಎಲ್ಲ ತೊಗೋಬೇಕಾಗಿತ್ತು. ಹಾಗಾಗಿ ಅಡುಗೆನೂ ಮಾಡಿಟ್ಟು ಹೋಗ್ಬಿಡೋಣ, ಯಾಕಂದರೆ ಮಧ್ಯಾಹ್ನಕ್ಕೆ ಮಳೆ ಬಂದ್ಬಿಡುತ್ತಾ, ನಾನು ಅಲ್ಲಿಂದ ಬಂದು ಅಡುಗೆ ಮಾಡೋದು ಸ್ವಲ್ಪ ರಿಸ್ಕಿ ಕೆಲಸ ಅಂತ ಅನ್ನಿಸ್ತು. ಹಾಗಾಗಿ ತಿಂಡಿ ಮಾಡಿಕೊಂಡು ಜೊತೆ ಜೊತೆಲೇ ಅಡುಗೆನ ಮಾಡ್ಕೊಂಡ್ಬಿಡ್ತೀನಿ. ಈಗಂತೂ ಒಂದು ವಾರ ವಾರದಿಂದ ಇದೇ ರೀತಿ ಆಗ್ತಾಯಿದೆ, ಜೊತೆ ಜೊತೆಲಿ ಅಡುಗೆನೂ ಮಾಡೋದು ಮತ್ತು ತಿಂಡಿನೂ ಮಾಡೋದು. ಯಾಕಂದರೆ ಅಲ್ಲಿ ಇಲ್ಲಿ ಏನಾದರೂ ಫಂಕ್ಷನ್ ಇರುತ್ತೆ, ಮತ್ತು ಏನಾದರೂ ಕೆಲಸಗಳಿರುತ್ತೆ. ಹಳ್ಳಿ ಅಂದಮೇಲೆ ಮಳೆಗಾಲ ಇದ್ದಾಗ ಅದು ಇದು ಏನಾದರೂ ಗಿಡಗಳು ಹಾಕೊಳ್ಳೋದು, ಇಲ್ಲಾಂದರೆ ಏನಾದರೂ ಬೇರೆ ಕೆಲಸಗಳು ಈ ರೀತಿ ಇದ್ದೇ ಇರುತ್ತೆ. ಹಸು ಮೇಯ್ಸೋಕೆ ಹೊಲ್ದತ್ರ ಹೋಗೋದು ಬರೋದು ಈ ರೀತಿ ಇದ್ದಾಗ ಏನಾಗುತ್ತೆ ಅಂದರೆ ನಾವು ಇಲ್ಲಿ ಅಡುಗೆ ಮಾಡ್ಕೊಂಡು ಮನೇಲೇ ಇರೋದಕ್ಕಾಗಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಆದಷ್ಟು ಬೆಳಗ್ಗೆ ಟೈಮೇ ನನ್ನ ಅಡುಗೆ ಕೆಲಸನನ್ನು ಮುಗಿಸ್ಕೊಂಡ್ಬಿಡ್ತೀನಿ. ಅಡುಗೆ ಮತ್ತು ತಿಂಡಿ ಎರಡು ಆಗಿಬಿಟ್ಟಿದ್ರೆ ಎಷ್ಟೋ ಕೆಲಸ ಕಮ್ಮಿ ಆದಂಗಲ್ವ. ಇದೆರಡು ಮುಗಿಸ್ಕೊಂಡ್ರೆ ನಾನು ಮಧ್ಯಾಹ್ನದ ಮೇಲೆ ಮಳೆ ಇಲ್ಲ ಅಂದರೆ ಬೇರೆ ಕೆಲಸಗಳನ್ನ ಮಾಡ್ಕೋಬೋದು. ಹಾಗಾಗಿ ಇವತ್ತು ಸಾಂಬಾರು ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಬೀನ್ಸು ಜಾಸ್ತಿನೇ ಇತ್ತು, ಹಾಗಾಗಿ ಬೀನ್ಸು ಮತ್ತು ಬೇಳೆ ಎರಡನ್ನೂ ಹಾಕಿ ಬಸ್ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬಸ್ಸಾಂಬಾರು ಸ್ವಲ್ಪ ಕಮ್ಮಿನೇ ನಮ್ಮ ಮನೇಲಂತೂ, ಎರಡು ಟೈಮ್ ಊಟ ಮಾಡೋದು ತುಂಬಾ ಕಷ್ಟ. ಅಷ್ಟು ಬಸ್ಸಾರು ಅಂದರೆ ಬೇಜಾರು ಮಾಡ್ಕೋತಾರೆ. ನಮ್ಮ ಮನೆಯವ್ರಿಗಂತೂ ಒಬ್ಬಟ್ಟಿನ ಸಾಂಬಾರು ಅಂದರೆ ಸ್ವಲ್ಪ ಆಗೋದೇ ಇಲ್ಲ. ಆದರೂ ಬಸ್ಸಾರೇ ಆಗಲ್ಲ ಅಂದರೆ ನಾರ್ಮಲ್ ಬಸ್ಸಾರು ಕೇಳಬೇಕಾ ಇನ್ನು, ಅವ್ರು ಊಟ ಮಾಡಲ್ಲ, ಸ್ವಲ್ಪ ಕಮ್ಮಿ. ಮತ್ತು ಅತ್ತೆ ಈ ಬ್ಲೌಸ್ನೆಲ್ಲ ಸ್ವಲ್ಪ ಸ್ಟಿಚಿಂಗ್ ಕೊಡಪ್ಪ ಅಂತ ಹೇಳಿದರು, ಹಾಗಾಗಿ ಕೊಟ್ಬಿಟ್ಟು ಬಂದ್ಬಿಡಮ್ಮ ಅಂತ ಹೇಳಿದರು.
ಆ ಸೀರೆಗಳನ್ನೆಲ್ಲ ತೆಗೆದು ಒಂದು ಕಡೆ ಇಟ್ಕೊಂಡೆ. ಹೋಗ್ಬೇಕಾದ್ರೆ ಟೆನ್ಷನಲ್ಲಿ ಮರ್ತ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಮೊಮ್ಮಗನಿಗೆ ಅವರು ಯೂನಿಫಾರ್ಮನ್ನೆಲ್ಲ ಐರನ್ ಮಾಡಿ ಕೊಡ್ತಾ ಇದ್ದಾರೆ ನೋಡಿ. ನಾನು ಅದೇ ಹೇಳಿದ್ನಲ್ಲ, ಗಡಿಬಿಡಿಲಿ ನಾನು ಅಡುಗೆ ತಿಂಡಿ ಬೆಳಗ್ಗೆ ಟೈಮ್ ಮಾಡ್ತಾಯಿರ್ತೀನಿ. ಸಾಂಬಾರಾಯಿತು, ಮತ್ತು ಸೊಪ್ಪು ಕಾಳು, ಅನ್ನ ಸೊಪ್ಪು ಕಾಳು ಅಂತೀನಿ, ತರಕಾರಿ ಮತ್ತು ಬೇಳೆ ಹಾಕಿದ್ನಲ್ಲ ಅದನ್ನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಇವಾಗ ಕಾಳುಗಳನ್ನು ಒಗ್ಗರಣೆ ಮಾಡು ಒಂದು ಕಡೆ ಎತ್ತಿಟ್ಬಿಟ್ಟು ಅಡುಗೆ ಮನೆನ ನೀಟ್ ಮಾಡಿ ದೋಸೆ ಒಂದು ಇಕ್ಕೊಳ್ಳೋದು ಅಷ್ಟೇನೇನೆ. ಆ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಆಗಿರುತ್ತೆ ಅಡುಗೆ ಮನೆ, ಆವಾಗ ಹಿಂದೆಲೇ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಒಂಥರ ಸಮಾಧಾನ. ಫೈನಲಾಗಿ ಎಲ್ಲ ಕೆಲಸ ಮುಗಿಸಿ ತಿಂಡಿ ತಿಂದು ಇವಾಗ ಮಾಗಡಿಗೆ ಹೋಗ್ತಾಯಿದ್ದೀವಿ. ಫಸ್ಟು ನಾನು ರಕ್ಷಿನ ಸ್ಕೂಲ್ ಹತ್ರ ಬಿಟ್ಟೆ. ಸ್ಕೂಲ್ ಹತ್ರ ಬಿಟ್ಬಿಟ್ಟು ಇನ್ನೂ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ನಮ್ಮ ಮನೆಯವರು ಫಸ್ಟು ಬಟ್ಟೆ ನೋಡಿಬಿಡೋಣ ಆಮೇಲೆ ಬೇರೆ ಕಡೆ ಹೋಗೋಣ ಅಂತ ಹೇಳಿದ್ರು. ಒಂದು ಕಡೆಯಿಂದ ಒಂದೊಂದು ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಅಂಗಡಿಗೆ ಹೋಗಿ ಬಟ್ಟೆ ತೆಗ್ಸಿದ್ವಿ ತೆಗ್ಸಿದ್ವಿ ಯಾವ ಬಟ್ಟೆ ತೆಗ್ಸಿದ್ರೂ ಇಷ್ಟ ಆಗಲಿಲ್ಲ ನಮಗಂತನೂ. ಎಷ್ಟು ಅಂತ ತೆಗ್ಸೋದು. ಈಗ ಹೆಣ್ಮಕ್ಳಿಗಾದರೆ ಎಷ್ಟೊಂದು ಥರ ವೆರೈಟಿ ಸಿಗುತ್ತೆ, ಲಂಗ ದಾವಣಿ, ಇಲ್ಲಾಂದರೆ ಘಾಗ್ರಾ, ಲಂಗ ಬ್ಲೌಸ್ ಅಂತೆ, ಮಿಡ್ಡೀಸ್ ಅಂತೆ, ಸಿಕ್ಕಾಪಟ್ಟೆ ವೆರೈಟಿ ಸಿಗುತ್ತೆ. ಆದರೆ ಗಂಡು ಮಕ್ಳಿಗೆ ಏನೂ ಇಲ್ಲ, ಬರೀ ಪ್ಯಾಂಟು ಶರ್ಟು, ಇಲ್ಲಾಂದರೆ ಸೂಟು ಸಲ್ವಾರು, ಇಲ್ಲಾಂದರೆ ಜುಬ್ಬ ಪೈಜಾಮ ಇಷ್ಟೇನೇನೆ. ನಾನು ಪ್ರತಿಯೊಂದನ್ನು ತೆಗ್ಸ್ದೆ, ನನಗೆ ಯಾಕೋ ಯಾವುದು ಜಾಸ್ತಿ ಇಷ್ಟ ಆಗಲಿಲ್ಲ. ಫಸ್ಟು ಒಂದೊಂದು ತೆಗ್ಸ್ದೆ, ಅದೊಂದೇ ಇಷ್ಟ ಆಗಿದ್ದು. ನಮ್ಮ ಮನೆಯವ್ರು ಸೂಟ್ ನೋಡೋಣ ಅಂತ ಹೇಳಿ ನೋಡ್ತಾಯಿದ್ರು. ನನಗೇನು ಸೂಟ್ ಇಷ್ಟ ಆಗಲಿಲ್ಲ, ಯಾಕಂದರೆ ಆಲ್ರೆಡಿ ನನ್ನ ತಂಗಿ ಮದುವೆಲೇ ನಾನು ತೊಗೊಂಡಿದ್ವಿ. ಹಾಗಾಗಿ ಈ ಸೂಟೇನು ಇವಾಗ ಅವಶ್ಯಕತೆ ಇಲ್ಲ, ನೋಡೋಣ ಮುಂದಕ್ಕೆ ಅವ್ರ ಅಕ್ತಿರ ಮದುವೆಲಿ ಯಾರ ಮದುವೆಲಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಇವ್ರ ಮದುವೆಗೆಲ್ಲ ಅಷ್ಟೊಂದು ಸೂಟ್ ಹಾಕೊಳ್ಳುವಂಥದ್ದೇನು ಇಂಪಾರ್ಟೆಂಟು ಬೇಡ ಇವಾಗ, ಅಷ್ಟೊಂದು ಸೂಟ್ ಯಾಕೆ ಬೇಕು ಅಂಥೇಳಿ ಸೂಟ್ ಒಂದು ತೊಗೊಳ್ಳಿಲ್ಲ. ಈ ರು ಈ ರೀತಿ ಕೋಟ್ ಥರ ಇರುವಂಥದ್ದನ್ನೇ ತೊಗೊಂಡೆ. ಮತ್ತು ಇದೊಂದು ಜುಬ್ಬ ನೋಡಿದ್ವಿ, ಆಮೇಲೆ ಯಾಕೋ ಬೇಡ ಅಂತ ಅನ್ನಿಸ್ತು, ಆ ಜುಬ್ಬನೂ ಕ್ಯಾನ್ಸಲ್ ಮಾಡಿಬಿಟ್ಟೆ ನಾನು. ಫೈನಲಾಗಿ ನಾನು ಯಾವುದು ತೊಗೊಂಡೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ ಯಾವ ಡ್ರೆಸ್ಸನ್ನು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ತುಂಬಾ ಬಿಸಿಲು ಬರ್ತಾಯಿತ್ತು ನೋಡಿ, ಎಷ್ಟೊಂದು ಬಿಸಿಲಾಗಿದೆ. ಟೈಮ್ ಬಂದು ಇನ್ನು ಹತ್ತುವರೆ ಹತ್ತು ಮುಕ್ಕಾಲು ಅನ್ಸುತ್ತೆ ಅಷ್ಟೇನೇ. ಅಷ್ಟೊತ್ತಿಗೆ ಎಷ್ಟು ಬಿಸಿಲು ಬರ್ತಾಯಿದೆ ನೋಡಿ. ಇನ್ನು ಮಧ್ಯಾಹ್ನದಷ್ಟರಲ್ಲಿ ಅದೇ ಬೆಳಗ್ಗೆ ಟೈಮ್ ಈ ರೀತಿ ಬಿಸಿಲು ಬರುತ್ತೆ, ಮಧ್ಯಾಹ್ನ ಟೈಮ್ ಆಗಿ ಆಲ್ರೆಡಿ ಮಳೆ ಬರುತ್ತೆ. ಅಷ್ಟು ಮಧ್ಯಾಹ್ನ ಟೈಮ್ ಯಾವಾಗ ಮಳೆ ಬರುತ್ತೋ ಅವಾಗ ಬೆಳಗ್ಗೆ ಟೈಮು ಸಿಕ್ಕಾಪಟ್ಟೆ ಬಿಸಿಲು ಬರುತ್ತಂತೆ. ಮೋಡದ ಬಿಸಿಲು ಅಂತ ಹೇಳ್ತಾರೆ, ಅವಾಗ ತುಂಬ ಜಾಸ್ತಿ ಬಿಸಿಲು ಬರುತ್ತೆ. ಒಂದು ಬಟರ್ ಫ್ರೂಟ್ ಜ್ಯೂಸನ್ನ ತೊಗೊಂಡ್ವಿ. ನನಗಂತೂ ಬಿಸಿಲಿಗೆ ಆಗ್ತಾ ಇರಲಿಲ್ಲ, ಹಾಗಾಗಿ ಜಾಸ್ತಿ ನನಗೆ ಈ ಫ್ಲೇವರೇ ಇಷ್ಟ, ಅಂದರೆ ಈ ಫ್ರೂಟ್ ಜ್ಯೂಸೇ ಇಷ್ಟ, ಹಾಗಾಗಿ ಇದನ್ನೇ ತೊಗೋತೀನಿ. ಅವಾಗೆಲ್ಲ ಪೈನಾಪಲ್ ಕುಡಿತಾಯಿದ್ದೆ. ಒಂದು ಒಂದು ಒಂದೊಂದು ಸ್ವಲ್ಪ ದಿವಸ ಒಂದೊಂದು ಇಷ್ಟ ಆಗುತ್ತೆ ನನಗೆ. ಒಂದು ಸ್ವಲ್ಪ ದಿವಸ ಪೈನಾಪಲ್ ಕುಡಿತಾಯಿದ್ದೆ, ಆಮೇಲೆ ಕರ್ಬೂಜ ಕುಡಿತಾಯಿದ್ದೆ. ಇವಾಗ ಆಲ್ ಟೈಮ್ ಫ್ರೇ ಫೇವ್ರೇಟ್ ಅಂದರೆ ನನಗೆ ಬಟರ್ ಫ್ರೂಟೇ ಆಗಿಬಿಟ್ಟಿದೆ. ಜಾಸ್ತಿ ನಾನು ಇವಾಗ ಅದನ್ನೇ ಕುಡಿತೀನಿ. ನೆಕ್ಸ್ಟು ರಕ್ಷಿಗೆ ಸ್ವಲ್ಪ ಬ್ಯಾಗ್ ತೊಗೋಬೇಕಾಗಿತ್ತು. ಹಳೆ ಬ್ಯಾಗೇ ಅವನಿಗೆ ಇತ್ತು ಇನ್ನು ನಾನು, ಹಾಗಾಗಿ ಸುಮ್ಮನಾದೆ. ಇವಾಗ ಒಂದು ಹೊಸ ಬ್ಯಾಗ್ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಬಂದ್ವಿ.
ನಾನು ನೋಡ್ತಾ ಇದ್ದೆ. ನಾನು ಫಸ್ಟೇ ಒಂದು ನೋಡ್ಕೊಂಡು ಹೋಗಿದ್ದೆ, ಆ ಬ್ಯಾಗು ಸಿಕ್ಕಲಿಲ್ಲ. ಪರವಾಗಿಲ್ಲ ಇವಾಗ ಇರಲಿ ಇರೋದ್ರಲ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಪರವಾಗಿಲ್ಲ ಇವಾಗ ಇರೋದನ್ನೇ ತಗೋ, ಇಲ್ಲದೇ ಇರೋದನ್ನು ಯಾಕೆ ಅದೇ ಬೇಕು ಅಂತ ಹಠ ಮಾಡ್ತೀಯ ಅಂತ ಹೇಳ್ತಿದ್ರು. ಅದು ಎಲ್ಲ ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ ಇದಕ್ಕಿಂತ ಅದು ಚೆನ್ನಾಗಿತ್ತು. ಇನ್ನೂ ಒಂದು ನಾನು ಹೋದ ಸರಿ ಬಂದಾಗ ಚಿಕ್ಕಮ್ಮರು ಇಲ್ಲ ಹ್ಯಾಂಡ್ ಬ್ಯಾಗೆಲ್ಲ ತೊಗೊಂಡಿದ್ರು, ಆವಾಗ ನಾನು ನೋಡಿದ್ದೆ. ಆವಾಗ ತೊಗೊಳ್ಳಿಲ್ಲ ನಾನು, ಇನ್ನೊಂದು ಸರಿ ಬರೋಣ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಅಂತ ಹೇಳಿ ಬಂದುಬಿಟ್ಟೆ. ಅವರು ರಜದಲ್ಲಿ ಅನಿಸುತ್ತೆ ತೊಗೊಂಡಿದ್ದು ಇದನ್ನು, ಬ್ಯಾಗ್ಗಳು ಎಲ್ಲ ತೊಗೊಂಡ್ರು ಅವಾಗ. ಈ ಅಂಗಡೀಲಿ ತುಂಬಾ ಕ್ವಾಲಿಟಿ ಚೆನ್ನಾಗಿರೋ ಬ್ಯಾಗೇ ಸಿಕ್ತು. ಆದರೆ ನಾನು ಅಂದ್ಕೊಂಡಿದ್ದೆಲ್ಲ ಆ ಥರ ಟೈಪಲ್ಲಿ ಸಿಗಲಿಲ್ಲ. ಪರವಾಗಿಲ್ಲ ನೋಡೋಣ ಇವಾಗ ಯಾವುದು ನಮಗೆ ಇದೆಯೋ ಅದನ್ನೇ ತೊಗೊಂಡೋಗೋಣ, ಇಲ್ಲದೆ ಇರೋದನ್ನು ಯಾಕೆ ಇದು ಮಾಡಬೇಕು ಅಂತ ಹೇಳಿಬಿಟ್ಟು ಇರೋದನ್ನೇ ತೊಗೊಂಬಂದ್ವಿ. ಮಕ್ಕಳಿಗೆ ಎಷ್ಟು ನಾವು ತೊಗೊಂಬಂದು ಕೊಟ್ಟರು ಸಾಕಾಗಲ್ಲ. ನಾನು ನೋಡಿ ನೋಡಿ ಹೇಳ್ತಾಯಿದ್ದೆ, ನಿಮ್ಗೆ ಯಾವ್ದು ಇಷ್ಟ ತೊಗೊಳ್ಳಿ ತೊಗೊಳ್ಳಿ ಮಗಂಗೆ ಅಂತ ಹೇಳ್ಬಿಟ್ಟು ಫೈನಲಾಗಿ ಒಂದು ಬ್ಯಾಗನ್ನು ಸೆಲೆಕ್ಟ್ ಮಾಡಿ ತೊಗೊಂಬಂದ್ವಿ. ನೋಡಿ ನಾವು ರಿಟರ್ನ್ ಆಗಬೇಕಾದ್ರೆ ಆಲ್ರೆಡಿ ಎಷ್ಟು ಮಳೆ ಬರೋ ಥರ, ಅಲ್ಲಿ ಮಳೆನೇ ಬರ್ತಾಯಿತ್ತು. ನಾವು ಮನೆ ಹತ್ರ ಹೋಗಿ ಹೋಗಿದ್ವಿ, ಅಷ್ಟರಲ್ಲಿ ಮಳೆ ಬರೋ ಥರನೇ ಆಗೋಯಿತು. ಅಷ್ಟೊಂದು ಕವರ್ ಆಗಿಬಿಟ್ಟಿತ್ತು ಮಳೆ. ನಾವು ಮನೆ ಹತ್ರ ಹೋಗಿದ ತಕ್ಷಣವೇ ಮಳೆ ಬಂದ್ಬಿಡ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಳೆ ಬರ್ತಾ ಇರೋದು, ಕಾಣ್ತಿದೆಯಾ ನಿಮಗೆ ಎದುರುಗಡೆ? ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕಾಗಿ ಕಾಣ್ತಿದೆಯಲ್ಲ ಅದು. ನೋಡಿ ಫೈನಲಾಗಿ ಮಳೆ ಬಂದೇ ಬಿಡ್ತು. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Love you all, bye bye, see in the next vlog.